Hi hello friends, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. Welcome back to my YouTube channel. ನನ್ನ ಹೊಸ ವಿಡಿಯೋಸ್ ಅಪ್ಡೇಟ್ಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಇವತ್ತು ನಾ ಮನೆಯಲ್ಲಿ ಈಸಿಯಾಗಿ ಪನೀರ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ತುಂಬ ಈಸಿ ಆ್ಯಂಡ್ ಹೆಲ್ದಿಯಾಗಿ ಮನೆಯೊಳಗನ ಶುದ್ಧವಾಗಿ ಪನ್ನೀರನ್ನ ಮಾಡಬಹುದು. ಇಲ್ಲಿ ನಾ 1 ಲೀಟರಷ್ಟು ಫುಲ್ ಫ್ಯಾಟ್ ಮಿಲ್ಕ್ನ ತೊಗೊಂಡೇನಿ. ಹಾಲನ್ನ ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡೋಕ್ಕಿಟ್ಟೇನಿ. ಇದು ಗಟ್ಟಿ ಹಾಲೈತಿ, ಇದಕ್ಕೇನು ನೀರು ಮಿಕ್ಸ್ ಮಾಡಿಲ್ಲ. ಇಲ್ಲಿ ನಾ ಹಾಫ್ ಲಿಂಬೆ ಹಣ್ಣನ್ನು ತೊಗೊಂಡೇನಿ. ಈಗ ನಾ ಲಿಂಬೆ ಹಣ್ಣನ್ನು ಹಿಂಡ್ಕೊಳತ್ತೀನಿ. 1 ಲೀಟರ್ ಹಾಲಿಗೆ ಹಾಫ್ ಲಿಂಬೆ ಹಣ್ಣಿನ ರಸ ಇದ್ರೆ ಸಾಕು. ನಿಮ್ಮ ಹತ್ರ ಲಿಂಬೆ ಹಣ್ಣು ಇರಲಿಲ್ಲ ಅಂದ್ರೆ ನೀವು ಬೇಕಾದ್ರೆ ವಿನಿಗರ್ನ ಮಿಕ್ಸ್ ಮಾಡ್ಕೋಬೋದು. ಈಗ ನಾ ಲಿಂಬೆ ಹಣ್ಣಿನ ರಸಕ್ಕೆ ಸ್ವಲ್ಪ ಬಿಸಿನೀರನ್ನ ಹಾಕೋತೀನಿ. ಈಗ ಬಿಸಿ ಹಾಲಿಗೆ ಲಿಂಬೆ ಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತೀನಿ. ಈಗ ನೀವು ನೋಡ್ಬೋದು ಹಾಲು ಒಡೆಯತೈತಿ ಅಂತ. ಈಗ ಸ್ಟವ್ನ ಆಫ್ ಮಾಡ್ಕೋತೀನಿ. ಆನ ಇದ್ರೆ ಪನ್ನೀರ ಗಟ್ಟಿ ಆಗ್ತೈತಿ. ಈಗ ನೀವು ನೋಡ್ಬೋದು ಕಂಪ್ಲೀಟಾಗಿ ಹಾಲು ಒಡೆದೈತಿ, ನೀರೆಲ್ಲ ಕಾಣತೈತಿ. ಇವಾಗ ನಾ ಒಂದು ಜಾರಿನ ತೊಗೊಂಡೀನಿ. ಇದರಲ್ಲಿ ಈಗ ಒಡೆದಿರೋ ಹಾಲನ್ನ ಹಾಕೋತೀನಿ. ಈಗ ಇದಕ್ಕೆ ಕೋಲ್ಡ್ ವಾಟರ್ನ ಹಾಕೋತೀನಿ. ಸ್ಟ್ರೇನ್ ಮಾಡಿರೋದು ಏನೈತಿ ಅದಕ್ಕೆ ನೀರು ಹಾಕಬೇಕು. ಯಾಕಂದ್ರೆ ಹುಳಿ ಅಂಶ ನಿಂಬೆಹಣ್ಣಿನ ರಸ ಹಾಕಿರೋದ್ರಿಂದ ಚೆನ್ನಾಗಿ ನೀರು ಹಾಕಬೇಕು. ಆದಷ್ಟು ನೀರು ಏನೈತಿ ಅದನ್ನೆಲ್ಲ ತಗೊಳತ್ತೀನಿ. ಈಗ ನಾ ಕಾಟನ್ ಬಟ್ಟೆನ ಯೂಸ್ ಮಾಡ್ಕೊಳತ್ತೀನಿ. ಕಾಟನ್ ಬಟ್ಟೆ ಒಳಗೆ ಪನ್ನೀರನ್ನ ಹಾಕಿ ಚೆನ್ನಾಗಿ ಹಿಂಡ್ಕೋತೀನಿ. ಇಲ್ಲ ಅಂದ್ರೆ ನೀವು ಕಾಟನ್ ಬಟ್ಟೆದಾಗ ಹಾಕಿ ಹೆವಿ ವೇಟ್ ಇರೋ ಕಲ್ಲನ್ನ ಇಡ್ಬೋದು. ಈಗ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಈಗ ಇದನ್ನು ಒಂದು ಬೌಲ್ದಾಗ ಹಾಕಿ 3 ಅವರ್ಸ ಫ್ರಿಜ್ದಾಗ ಇಡ್ತೀನಿ. ಈಗ ನಿಮಗೆ ಯಾವ ಶೇಪ್ದಾಗ ಬೇಕಾ ಆ ಶೇಪ್ದಾಗ ಕಟ್ ಮಾಡ್ಕೊರಿ. ನೀವು ನೋಡಬಹುದು ಎಷ್ಟು ಈಸಿಯಾಗಿ ಪನ್ನೀರನ್ನ ಮನೆದಾಗ ಮಾಡ್ಕೋಬಹುದು ಅಂತ. ಆದಷ್ಟು ನೀವು ಗಟ್ಟಿ ಹಾಲ್ದಾಗ ಮಾಡಿರಿ, ಪನ್ನೀರ್ ಚಲೋ ಬರ್ತೈತಿ. ಸೊ ನಾವು ಶುದ್ಧವಾಗಿ ಪನ್ನೀರನ್ನ ಮನೆಯೊಳಗನ ಈಸಿಯಾಗಿ ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ನೀವು ಟ್ರೈ ಮಾಡಿ ನೋಡಿರಿ. ಇನ್ನೂ ಭಾಳ ರೆಸಿಪಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. Thank you for watching.